ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನಿರೋದೀಗ ಶಾಂತಿಪುರ upper bhadra project ಹತ್ರ ನಿಂತಿದ್ದೀನಿ ನೋಡಿ ಇಲ್ಲಿ.
ನೋಡಿ, ಈ ಜಾಗ ಇರೋದು ಪಂಪ್ ಹೌಸಿನ ಮುಂಭಾಗ. ಇಲ್ಲಿಂದ ನೂರು ಮೀಟರ್ ಆಗತ್ತೆ ಪಂಪ್ ಹೌಸ್. ಇಲ್ಲೂ ಮೋಟ್ರ್ ಕೂರಿಸ್ತಾ ಇದ್ದಾರೆ, ಇನ್ನು ಕೆಲಸ ನಡೀತಾ ಇದೆ. ಕೆರೆಗಳಿಗೆ ಕುಡಿಯೋ ನೀರಿಗೋಸ್ಕರ ಇಲ್ಲಿ ಮೋಟ್ರ್ ಕೂರಿಸ್ತಾ ಇದ್ದಾರೆ. ತರೀಕೆರೆ ತಾಲೂಕಿನ ಎಪ್ಪತ್ತೊಂಬತ್ತು ಕೆರೆಗಳಿಗೆ ಕುಡಿಯೋ ನೀರನ್ನ ಇಲ್ಲಿಂದ ಪಂಪ್ ಮಾಡ್ತಾರೆ. ಇನ್ನು ತರೀಕೆರೆ ತಾಲೂಕಿಗೆ ಇಪ್ಪತ್ತು ಸಾವಿರದ ನೂರ ಐವತ್ತು ಹೆಕ್ಟೇರ್ಗೆ ಡ್ರಿಪ್ ಇರಿಗೇಷನ್ ಮುಖಾಂತರ ನೀರು ಕೊಡ್ತಾರೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಇದೇ ಮೋಟ್ರು. ಐದು ಮೋಟ್ರು ನೀರಲ್ಲಿ ಬಿಟ್ಟಿದ್ದಾರೆ ನೋಡಿ. ಇದೇ ಐದು ಪೈಪ್ ಮುಖಾಂತರ ನೀರನ್ನ ಮೇಲೆ ಕೆತ್ತುತ್ತಾರೆ ನೋಡಿ. ಇನ್ನೂ ಇಲ್ಲಿ ಕನೆಕ್ಟ್ ಆಗಿಲ್ಲ ಈ ಪೈಪ್ಗಳು. ಬನ್ನಿ ಮೇಲೋಗಿ ನೋಡೋಣ ಯಾವ ರೀತಿ ಕಾಣುತ್ತೆ ಅಂತ. ನೋಡಿ, ಒಂದು ಔಟ್ಲೆಟ್ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಕೆಲಸ ನಡೀತಾ ಇದೆ ನೋಡಿ. ಇನ್ನು ಇದೇ ನೋಡಿ ವಿಶ್ವೇಶ್ವರಯ್ಯ ಜಲ ನಿಗಮ ಪಂಪ್ ಹೌಸ್ ನಂಬರ್ ಒನ್ ಶಾಂತಿಪುರದ ಹತ್ರ ಇರೋದು ಇದು. ನೋಡಿ, ಭದ್ರಾ ನೀರಿನ ಪ್ರೆಷರ್ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಹಿಂಗೆ ನಿಂತಿದೆ ನೋಡಿ ಇಲ್ಲಿ ನೀರು. ಇಲ್ಲಿಂದ ನೀರನ್ನ ಮೇಲಕ್ಕೆ ಡಂಪ್ ಮಾಡ್ತಾರೆ. ನೀರು ಬೀಳೋ ಜಾಗ ನೋಡ್ಬೇಕಂದ್ರೆ ಸುಮಾರು ದೂರ ಮೇಲೆ ಹತ್ಬೇಕಾಗತ್ತೆ. ಬನ್ನಿ ಹೋಗಿ ನೋಡೋಣ. ಇದೇ ಪೈಪ್ ಮುಖಾಂತರ ಮೇಲೆ ನೀರಕ್ಕೆ ಹೋಗ್ತಾ ಇರೋದು ನೋಡಿ. ಚಾನಲ್ ಎಷ್ಟು ಕೆಳಾಗಿದೆ ನೋಡಿ. ಸುಮಾರು ಮೇಲಕ್ಕೆ ಬಂದಿದ್ದೀವಿ, ಇನ್ನೂ ಸ್ವಲ್ಪ ದೂರ ಮುಂದಕ್ಕೆ ಹೋಗ್ಬೇಕಾಗತ್ತೆ. ನೋಡಿ ಎಷ್ಟು ಕೆಳಗೆ ಕಾಣ್ತಿದೆ ನೋಡಿ ಚಾನಲ್ಲು. ಅಷ್ಟು ಕೆಳಗಿಂದ ಮೇಲಕ್ಕೆ ನೀರು ಎತ್ತಬೇಕು. ಇನ್ನೂ ಕಾಣ್ತಿಲ್ಲ ನೋಡಿ ನೀರು ಬೀಳೋದು. ಈಗ ಕಾಣ್ಬೋದು ನೋಡಿ, ಮೇಲೆ ಬಂದಿದ್ವಿ, ಸುಮಾರು ಹತ್ತತ್ರ ಬಂದಿದ್ದೀನಿ. ಕಾಣ್ತಾ ಇದೆ ನೋಡಿ ನೀರು ಬೀಳೋದು ನೋಡಿ. ಕೆಳಗಿಳಿಯೋಕೆ ಮೆಟ್ಲು ದೂರ ಇದೆ, ಬನ್ನಿ ಇಲ್ಲೇ ಇಳಿಯೋಣ. ನೋಡಿ ನೀರು ಯಾವ ರೀತಿ ಕಾಣ್ತಾ ಇದೆ ನೋಡಿ, ನೀರಿನ ಪ್ರೆಷರ್ ನೋಡಿ. ಈ ನೀರು ಸುಮಾರು ಮುನ್ನೂರ ಅರವತ್ತೇಳು ಕೆರೆನ ಕುಡಿಯೋಕೆ ನೀರು ತುಂಬಿಸ್ತಾರೆ. ಐದು ಮೋಟ್ರಲ್ಲಿ ಒಂದು ಮೋಟ್ರ್ ಮಾತ್ರ ಆನ್ ಮಾಡಿದ್ದಾರೆ, ಒಟ್ಟಿಗೆ ಐದು ಆನ್ ಮಾಡಲ್ಲ.
ನೀರ್ ನೋಡಿ ಯಾವ ರೀತಿ ಬೀಳ್ತಿದೆ ನೋಡಿ. ತಗ್ಗಿಂದ ಕೊನೆಗೂ ಅಪ್ಪರ್ ಭದ್ರ ನೀರು ಮೇಲಕ್ಕೆ ಬಂದಿದೆ ನೋಡಿ.
ಈ ನೀರನ್ನು ಚಿಕ್ಕಮಗಳೂರಿನ ಕೆಲವು ಬರ ಪೀಡಿತ ಪ್ರದೇಶ, ಚಿತ್ರದುರ್ಗ, ತುಮಕೂರು ಮತ್ತು ದಾವಣಗೆರೆ ಜಿಲ್ಲೆಗಳಿಗೆ ಸುಮಾರು ಎರಡು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರ ಹದಿನೈದು ಹೆಕ್ಟೇರ್ಗೆ ಮೈಕ್ರೋ ಇರಿಗೇಷನ್ ಮುಖಾಂತರ ಖರೀಫ್ ಕ್ರಾಪ್ ಬೆಳೆಯಲು ಕೊಡ್ತಾರೆ. ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you.